ಸುಲಭವಾಗಿ ಮಾಡುವ ತೊಗ್ರಿಕಾಳು ಸಾಂಬಾರ್ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಕಾಳು ಸಾಂಬಾರು ಮಾಡೋ ರೀತಿ.
ಕುಕ್ಕರ್ಗೆ ನೀರು ಹಾಕ್ಕೊಳ್ಳೋಣ. ಹಸಿ ತೊಗರಿ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ, ಆಲೂಗಡ್ಡೆ, ನಾಲ್ಕು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಮುಳುಗಷ್ಟು ನೀರು ಹಾಕ್ಕೊಳ್ಳೋಣ. ಮೂರು ವಿಷಿಲ್ ಆಗೋಷ್ಟು ಬೇಯಿಸ್ಕೋಬೇಕು ಇದನ್ನು ನಾವು. ಮೂರು ವಿಷಿಲ್ ಕುಗ್ಸ್ಕೊಂಬಿಡೋಣ. ಈಗ ಸಾಂಬಾರಿಗೆ ಈರುಳ್ಳಿ ಹುರ್ಕೊಂಬಿಡೋಣ. ಈಗ ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಹುರ್ಕೊಳ್ಳೋಕ್ಕೆ. ಕಾಯಿ ಸ್ವಲ್ಪ, ಈಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದನ್ನು ಹುರ್ಕೊಂಬಿಡೋಣ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬ್ರೌನ್ ಆಗೋ ತನಕ ಹುರ್ಕೊಳ್ಳೋಣ. ಇದು ಹುರ್ಕೊಂಡಿದ್ದೀವಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಇದನ್ನು. ಹುರ್ಕೊಂಡಿರೋ ಈರುಳ್ಳಿ ಮತ್ತು ಕಾಯಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹುಣ್ಸೆಹಣ್ಣು ತೊಗೊಳ್ಳೋಣ. ಇದು ನಾವು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ. ಅದನ್ನು ನಾವು ತ್ರೀ ಸ್ಪೂನ್ಸ್ ಹಾಕೊಳ್ಳೋಣ. ಈಗ ತೊಳೆದಿರೋ ಕೊತ್ತಂಬರಿ ಸ್ವಲ್ಪ ಹಾಕೊಳ್ಳೋಣ. ಮೂರು ವಿಜಿಲ್ ಆಗಿದೆ. ಇದು ನಾವು ಓಪನ್ ಮಾಡ್ಕೊಂಬಿಡೋಣ. ಈಗ ತರಕಾರಿ ಎಲ್ಲ ಬೆಂದಿದೆ. ಈಗ ಇದರಲ್ಲಿರೋ ಕಾಳನ್ನ ಮತ್ತು ಟೊಮೆಟೊನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಕಾಳು ಮತ್ತು ಟೊಮೆಟೊ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಟೊಮೆಟೊ ಮತ್ತು ಕಾಳು ಹಾಕ್ಕೊಂಡಿದ್ದೀನಿ. ಈಗ ಗ್ರೈಂಡ್ ಮಾಡ್ಕೊಂಬಿಡೋಣ. ಈಗ ಆಗಿದೆ ರುಬ್ಕೊಂಡಿರೋದು ಈ ಥರ ಇದೆ ನೋಡಿ, ರುಬ್ಕೊಂಡಿದ್ದೀವಿ. ಈಗ ನಾವು ಕುಕ್ಕರ್ಗೆ ಹಾಕಿ ಕಲಿಸ್ಕೊಂಬಿಡೋಣ. ಈಗ ರುಬ್ಬಿರೋದೆಲ್ಲ ಕಲಿಸ್ಕೊಂಡಿದ್ದೀವಿ ನಾವು. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾಯಕ್ಕೆ ಇಟ್ಕೊಳ್ಳೋಣ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ.
ರುಚಿಗೆ.
ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಕಾದ್ಮೇಲೆ ಒಗ್ಗರಣೆ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಇದು ಚೆನ್ನಾಗಿ ಬೆಂದಿದ್ದರೆ ತಿರುಗಿಸಿ.
ಸಾಂಬಾರು ರೆಡಿ ಆಗಿದೆ ನೋಡಿ. ಹಸಿ ತೊಗರಿ ಕಾಳು ಸಾಂಬಾರು ರೆಡಿ ಇದೆ.
ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ and bell bell icon click ಮಾಡಿ. Thank you.